Bharat Mata ki Jai! Bharatiya Janata Party ki Jai! Narendra Modi ji ki Jai! Amit Shah ಗೆ ಜೈ! बोलो भारत माता की ಜೈ!
ವಿಜಯೇಂದ್ರ ಅವ್ರಿಗೆ ಜೈ! ಬಿ.ಐ. ವಿಜಯೇಂದ್ರ ಅವ್ರಿಗೆ.
ನರೇಂದ್ರ ಮೋದಿ ಜಿ ಕಿ ಬಿಹಾರದ ಜನತೆಗೆ ಬಿಹಾರದ ಜನತೆಗೆ बोलो भारत माता की जय! ಭಾರತೀಯ ಜನತಾ ಪಾರ್ಟಿ ಕಿ ಜೈ! ವಂದೇ ಮಾತರಂ, ವಂದೇ.
ಇಂದು ಪ್ರಕಟವಾದ ಬಿಹಾರ್ ಚುನಾವಣೆ ಫಲಿತಾಂಶವು ಇಡೀ ದೇಶವೇ ಮೆಚ್ಚುವಂಥ ಮಹತ್ವಪೂರ್ಣವಾದ ಒಂದು ಫಲಿತಾಂಶ. ಯಾಕೆ ಅಂತಂದರೆ ಈ ಕಾಂಗ್ರೆಸ್ನವರು ಸುಮಾರು ದಿನದಿಂದ ಮತಚೋರಿ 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 ಅಂತ ಹೇಳ್ಬಿಟ್ಟು ಇಡೀ ರಾಷ್ಟ್ರಾದ್ಯಂತ ಚಳವಳಿ ಮಾಡಿ BJP ಹಂಗೆ ಮಾಡ್ತಾ ಇದೆ ಹಿಂಗೆ ಮಾಡ್ತಾ ಇದೆ ಅಂತೆಲ್ಲ ಹೇಳ್ತಾ ಬಂದರು. ಆದರೂ ಕೂಡ ನಮ್ಮ ಮತದಾರರು ಯಾವತ್ತೂ ಕೂಡ BJPನೇ ಸ್ವಚ್ಛ ಸರ್ಕಾರ ಮತ್ತು ಅಚ್ಚ ಸರ್ಕಾರ ಅಂತೇಳಿ BJP ಆಡಳಿತ ಮೆಚ್ಚಿ ಪುನಃ ಮತ್ತೆ ಬಿಹಾರಲ್ಲಿ 2/3 ಮೆಜಾರಿಟಿನ ನಮ್ಮ NDA ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಬರೋ ಚುನಾವಣೆಗಳು ಎಲ್ಲ ಇದೇ ಫಲಿತಾಂಶವು ಮುಂದುವರಿಯುತ್ತೆ. ಕಾಂಗ್ರೆಸ್ನವರು ಇದು ನೋಡಿ ಖಂಡಿತ ಈಗಾಗಲೇ ಅವರು ಭ್ರಮ ನಿರಸನ ಆಗಿದ್ದಾರೆ, ಅದು ತೋರಿಸ್ಕೊತಾ ಇಲ್ಲ. ಮುಂದೆ ಇವರಿಗೆ ಇದೇ ಒಂದು ಆಘಾತ ಕಾದಿದೆ ಅಂತ ಹೇಳ್ತಾ ಇನ್ನು BJP ಆಡಳಿತ ಇಡೀ ದೇಶವ್ಯಾಪ್ತಿ ಪ್ರತಿಯೊಂದು ಇನ್ನು ಸೌತ್ ಇಂಡಿಯಾಲಿ ಇವತ್ತು ಬಿಹಾರ ಆಗಿದೆ, ಇವತ್ತು ನಾಳೆಯಿಂದ ಕರ್ನಾಟಕ, ತಮಿಳುನಾಡು, ಕೇರಳ ಈ ಎಲ್ಲ ರಾಜ್ಯಗಳಲ್ಲೂ BJP ಅಲೆ ಎದ್ದು ಅಲ್ಲಿ ಸ್ವಚ್ಛವಾದ ಒಂದು BJP ಸರ್ಕಾರ ಸ್ಥಾಪಿಸುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ವಿರೋಧ ಪಕ್ಷಗಳ ಏನೇ ಅಪಪ್ರಚಾರ ಇದ್ರೂ ಸಹ ಚುನಾವಣಾ ಆಯೋಗದ ಬಗ್ಗೆ ಅಂದ್ರೆ ಸಾಂಸ್ಥಿಕ ಸಂಸ್ಥೆಗಳು ಏನಿದೆ, ಸಂವಿಧಾನದತ್ತವಾಗಿ ನಡೀತಕ್ಕಂಥ ಯಾವುದೇ ಸಾಂಸ್ಥಿಕ ಸಂಸ್ಥೆಗಳ ಬಗ್ಗೆ ಕಾಂಗ್ರೆಸ್ಗೆ ಮತ್ತು ವಿರೋಧ ಪಕ್ಷಕ್ಕೆ ನಂಬಿಕೆ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಬಿಹಾರದ ಜನತೆ ಆ ಎಲ್ಲ ಸಂಸ್ಥೆಗಳನ್ನ, ಆ ಎಲ್ಲ ಸಂಸ್ಥೆಗಳ ಕಾರ್ಯವೈಖರಿಯನ್ನು ಮೆಚ್ಚುವಂತ ರೀತಿಯಲ್ಲಿ ಜನತೆ ತೀರ್ಪನ್ನ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ಅವರು ಹಾಗೂ ನಿತೀಶ್ ಕುಮಾರ್ ಅವರ ಜೋಡಿ ಕಳೆದ 20 ವರ್ಷಗಳಲ್ಲಿ ಏನ್ ಜಂಗಲ್ ರಾಜ್ ಅಂತೇಳಿ ಬೀಮಾರು ರಾಜ್ಯಗಳ ಪಟ್ಟಿಯಲ್ಲಿದ್ದಂಥ ಬಿಹಾರವನ್ನ ಜಂಗಲ್ ರಾಜ್ ಅಂತೇಳಿ ಅದು ಬಿರುದಾಂಕಿತವಾದಂತ ಬಿಹಾರನ್ನ ಅಭಿವೃದ್ಧಿಯ ಮತ್ತು ವಿಕಾಸದ ಪಥದಲ್ಲಿ ನಡೆಸ್ಕೊಂಡದಕ್ಕೆ ಯಶಸ್ವಿಯಾಗಿ ಬಂದಂತ ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿ ಅವರ ಜೋಡಿಗೆ ಇವತ್ತು ಬಿಹಾರದ ಜನತೆ ಮೊಹರನ್ನ ಒತ್ತಿದ್ದಾರೆ. ಇದು ಇಡೀ ದೇಶಾದ್ಯಂತ ಇನ್ ಮುಂದಿನ ಎಲ್ಲಾ ಚುನಾವಣೆಗಳಲ್ಲಿ ಭಾರತದಲ್ಲಿ ಭಾರತೀಯರು ಮಾತ್ರ ಮತ ಹಾಕ್ಬೇಕು, ಭಾರತದಲ್ಲಿ ನಕಲಿ ಮತದಾರರು ಮತ ಹಾಕ್ಬಾರ್ದು. ಹೊರದೇಶದಿಂದ ಬಂದಿರತಕ್ಕಂಥ ನಕಲಿ ಮತದಾರರು ಯಾರು ಬಾಂಗ್ಲಾದೇಶದ ನುಸುಳುಕೋರರು ಇರ್ಬೋದು, ರೋಹಿಂಗ್ಯಾ ಮುಸಲ್ಮಾನರು ಇರ್ಬೋದು, ಅವರು ಈ ದೇಶದ ಪ್ರಜಾಪ್ರಭುತ್ವವನ್ನ ಬುಡಮೇಲ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದು ಮಹಾರಾಷ್ಟ್ರದಲ್ಲಿ ಮೊದಲಿಗೆ ಯಶಸ್ವಿ ಆಯ್ತು. ಇವತ್ತು ಬಿಹಾರಲ್ಲೂ ಸಹ ಮತದಾರರ ಪಟ್ಟಿಯನ್ನ ಸಮಗ್ರ ಪರಿಷ್ಕರಣೆಯನ್ನ ಮಾಡಿ ಶುದ್ಧವಾದ ಮತದಾರರ ಪಟ್ಟಿಯ ಮುಖಾಂತರ ಶುದ್ಧವಾದ ಮತದಾನ ಆಗಿ ಶುದ್ಧವಾದ ಸರ್ಕಾರ, ಭ್ರಷ್ಟಾಚಾರ ರಹಿತವಾದ ಸರ್ಕಾರ ಅಂತ ಏನ್ ಕಳೆದ 20 ವರ್ಷದಲ್ಲಿ ಬಿಹಾರದಲ್ಲಿ ಒಂದು ಜನಜನಿತವಾಗಿತ್ತು, ಅದಕ್ಕೆ ಮತ್ತೊಮ್ಮೆ ಮೊಹರನ್ನ ಒತ್ತಿರ್ತಕ್ಕಂಥ ಕೆಲಸವನ್ನ ಬಿಹಾರ ಜನತೆ ಮಾಡಿದ್ದಾರೆ. ಇದರ ನೇತೃತ್ವವನ್ನು ವಹಿಸಿದಂತ ನರೇಂದ್ರ ಮೋದಿ ಅವರು ಹಾಗೂ ನಿತೀಶ್ ಕುಮಾರ್ ಅವರಿಗೆ ಭಾರತೀಯ ಜನತಾ ಪಾರ್ಟಿಯ NDA ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಮತದಾರರ ಬಂಧುಗಳಿಗೆ, ಮೈಸೂರಿನ ನಾಗರಿಕರ ಪರವಾಗಿ, ಭಾರತೀಯ ಜನತಾ ಪಾರ್ಟಿ ಕೃಷ್ಣರಾಜ ಕ್ಷೇತ್ರದ ಪರವಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀವಿ.